Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇನ್ನೇನು ದೀಪಾವಳಿ ಮುಗ್ದಿದ ತಕ್ಷಣವೇ ಸ್ಟಾರ್ಟ್ ಆಗೋಂಥದ್ದು ಈ ಒಂದು ಫಾಗ್, ಅಂದರೆ ಮಂಜು. ಸೊ ಬೆಳಗ್ಗೆ ಬೆಳಗ್ಗೆನೇ ಫುಲ್ಲು ದಟ್ಟವಾಗಿ ಮಂಜು ಸಹ ತುಂಬ್ಕೊಂಡ್ಬಿಡತ್ತೆ. ಏನು ಕೆಲಸ ಮಾಡೋದಕ್ಕೂ ಇಷ್ಟನೇ ಆಗೋದಿಲ್ಲ, ಬೆಚ್ಚಗೆ ರಗಚ್ಕೊಂಡು ಮಲ್ಕೊಳ್ಳೋಣ ಅಂತ ಅನಿಸ್ತಿರುತ್ತೆ. ಹಾಗೆಯೇ ಬೆಳಗ್ಗೆ ಟೈಮಲ್ಲಿ ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು ಅಂತ ಏನಾದರೂ ಇದ್ದರೆ ಈ ನವಂಬರ್ ಡಿಸೆಂಬರ್ ತಿಂಗಳಲ್ಲಿ ಮಾಡೋಕ್ಕೆ ಆಗೋದಿಲ್ಲ. ಬಿಸಿನೀ ಬಿಸಿನೀರಲ್ಲೇ ಪಾತ್ರೆ ತೊಳೆಯೋಣ ಅನಿಸ್ತಿರುತ್ತೆ, ಅಥವಾ ಬಿಸಿನೀರಲ್ಲೇ ಎಲ್ಲ ಕೆಲಸಗಳು ಮಾಡ್ಕೋಬೇಕು ಅಂತ ಅನ್ನಿಸ್ತಿರುತ್ತೆ. ಸೊ ನಿಮಗೂ ಅದೇ ಥರ ಅನ್ನಿಸ್ತಿದೆಯಾ ಅಂತ ಕಮೆಂಟ್ ಮಾಡಿ. ಮುಂಚೆ ನಾವು ಹಳೆ ಮನೇಲಿ ಇರ್ಬೇಕಾದ್ರೆ ಹೊರಗಡೆ ಪಾತ್ರೆಗಳು ಹಾಕ್ಕೊಂಡು ತೊಳಿಬೇಕಾಗಿತ್ತು. ಆ ಟೈಮಲ್ಲಿ ಆ ಥರ ಅನ್ನಿಸ್ತಿತ್ತು ನನಗೆ. ಈ ನವಂಬರ್ ಡಿಸೆಂಬರ್ ಬಂದುಬಿಟ್ರೆ, ಅಂದರೆ ಇದೇ ಜಾಗದಲ್ಲಿ ನಾವು ಹಳೆ ಮನೇಲಿ ಇದ್ವಲ್ಲ ಫಸ್ಟು, ಆವಾಗ ನೀರು ಒಳಗಡೆನೇ ಬರೋವಂಥ ಫೆಸಿಲಿಟಿ ಇರಲಿಲ್ಲ. ಹೊರಗಡೆ ಫುಲ್ಲು ಪಾತ್ರೆಗಳನ್ನ ಹಾಕ್ಕೊಂಡು ಅಲ್ಲಿ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಬೇಕಾಗಿತ್ತು. ಆವಾಗ ನೀರು ಹಾಕೋತಾ, ಅಂದರೆ ನೀರು ಹಾಕ್ಕೊಂಡು ಪಾತ್ರೆ ತೊಳಿಬೇಕಾದ್ರೇ ಫುಲ್ಲು ಕೋಲ್ಡ್ ಆಗಿಬಿಡ್ತಾಯಿತ್ತು, ಒಂಥರ ಸನ್ನಿ ಆದಂಗೆ ಆಗ್ಬಿಡೋದು. ತುಂಬ ಕಷ್ಟ ಅನ್ನಿಸ್ತಿತ್ತು ಆವಾಗ. ಯಾವಾಗ ಈ ಸೀಸನ್ ಮುಗಿಯುತ್ತೋ ಅಂತ ಅನ್ನಿಸ್ತಿತ್ತು. ಇವನ್ ಬಟ್ಟೆ ಒಗಿಬೇಕಾದ್ರೂ ಅಷ್ಟೇ ಫುಲ್ಲು ಕೈಕಾಲೆಲ್ಲ ಒಂಥರ ಆಗ್ತಿತ್ತು. ಆ ಥರ ಫುಲ್ ಕಷ್ಟ ನಮಗೆ, ನಾವು ಆ ಥರ ಹೇಳ್ತೀವಿ. ಸೊ ಅದೇ ಥರ ಕಷ್ಟಪಡ್ತಾ ಇರೋರು ತುಂಬ ಜನ ಇದ್ದಾರೆ ಅಲ್ವಾ. ಸೊ ಹಾಗಾಗಿ ಈ ಒಂದು ಸೀಸನ್ ಅನ್ನೋದೇ ಈ ಥರ ಇರುತ್ತೆ. ಇನ್ನು ಕೆಲ್ಸಕ್ಕೆ ಹೋಗೋರುಗಳಿಗಂತೂ ಬೆಳಗ್ಗೆ ಈ ಒಂದು ವಾತಾವರಣದಲ್ಲಿ ಎದ್ದು ಬರೋದೇ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ನಮಗೂ ಕೂಡ ಆರಾಮಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡಿರೋಣ, ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿರೋಣ ಅಂತಲೇ ಅನ್ನಿಸ್ತಿರತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಎದ್ದೇಳಲೇಬೇಕು, ಮಾಡಲೇಬೇಕು ಎಲ್ಲನೂ ಅಲ್ವಾ. ಸೊ ಮಲ್ಕೊಂಡಿದ್ರೆ ಆಗಲ್ಲ, ಎಲ್ಲ ಕೆಲಸಗಳನ್ನು ಮಾಡಲೇಬೇಕು, ಬ್ಯಾಲೆನ್ಸ್ ಮಾಡಲೇಬೇಕು. ನಮಗೆ ಸಿಗೋದು ಭಾನುವಾರ ಒಂದೇ ದಿನ. ಭಾನುವಾರ ಒಂದು ಸ್ವಲ್ಪ ಲೇಟಾಗಿ ಎದ್ದು ನಿಧಾನಕ್ಕೆ ಕೆಲಸಗಳನ್ನ ಮಾಡ್ಕೋತೀವಿ. ಇನ್ನು ಮಿಕ್ಕಿದ ದಿನ ಎಲ್ಲನೂ ಹೇಗೂ ಬೇಗ ಎದ್ದೇಳೋದು ಇದ್ದೇ ಇರುತ್ತೆ ಅಲ್ವಾ. ಸೊ ಎಲ್ಲ ವರ್ಕಿಂಗ್, ಎಸ್ಪೆಷಲಿ ವರ್ಕಿಂಗ್ ವುಮೆನ್ಸ್ಗೆ ಹೇಳಬೇಕು ಅಂತಂದರೆ, ಈವನ್ ಇವು ಮನೆಯಲ್ಲಿ ಗಂಡ ಕೆಲ್ಸಕ್ಕೆ ಹೋಗ್ತಾರೆ, ಹೋದರೂ ಕೂಡ ಅವರು ಮನೆಯಲ್ಲೇನು ಕೆಲಸ ಮಾಡಲ್ಲ ಅಲ್ವಾ, ಎಲ್ಲ ಹೆಂಡ್ತಿನೇ ಮಾಡಿಕ್ಕಿರ್ತಾರೆ. ಅವ್ರಿಗಾದರೆ ಅವರು ಹೊರಗಡೆ ಹೋಗಿ ದುಡಿತಾರೆ, ಇಲ್ಲ ಅಂತಲ್ಲ, ಹೋಗಿ ದುಡಿತಾರೆ. ಬಟ್ ಮನೆಯಲ್ಲೇನು ಅವರು ಕೆಲಸ ಮಾಡೋದಿಲ್ಲ. ಅದೇ ಹೆಣ್ಮಕ್ಳಾದರೆ ಮನೆಯಲ್ಲೂ ದುಡಿಬೇಕು, ಹೊರಗಡೆನೂ ಹೋಗಿ ದುಡಿಬೇಕು. ಸೊ ಎಷ್ಟಿರುತ್ತೆ ಮಾಡಿದ್ರೆ. ಕೆಲವು ಮನೇಲಿ ಏನಂತಾರೆ ಅಂದರೆ, ಇಷ್ಟ ಇದ್ದರೆ ಮಾಡು, ಇಲ್ಲಾಂದರೆ ಬಿಡು ಅಂತ ಹೇಳ್ತಾರೆ. ಆದರೆ ನಾವು ಹೆಣ್ಮಕ್ಳು ಹಂಗೆ ಬಿಡೋಕ್ಕಾಗಲ್ವಲ್ಲ, ಎಲ್ಲದನ್ನು ನಮ್ಮ ಮೇಲೆ ಹಾಕ್ಕೊಂಡು ಮಾಡಲೇಬೇಕು. ಸೊ ಹೇಗಿರೋದು ಹಾಗೆ ಬಿಟ್ಟು ಬರೋಕ್ಕೂ ಆಗಲ್ಲ, ಎಲ್ಲದನ್ನು ಬ್ಯಾಲೆನ್ಸ್ ಮಾಡಲೇಬೇಕಾಗತ್ತೆ. ಕೆಲವೊಂದು ಸಲ ಎಷ್ಟೇ ಕೆಲಸ ಮಾಡಿದ್ರು ಅದಕ್ಕೆ ಒಂದು ರೆಕಗ್ನಿಷನ್ ಅನ್ನೋದು ಇರೋದಿಲ್ಲ. ಆ ಥರ ಇದ್ದಾಗ ಕೂಡ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಬಂದಿದ್ದನ್ನೆಲ್ಲ ಅನುಭವಿಸ್ಲೇಬೇಕಲ್ವ ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ.
ಓಕೆ, ಸದ್ಯ ಇವಾಗ ಬೆಳಗಿನ ಕೆಲಸಗಳೆಲ್ಲ ನಂದು ಮುಗೀತಾ ಇದೆ. ಬೆಳಗ್ಗೆ ಎದ್ದು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಈಗ ಟಿಫನ್ಗೆ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಯಾವ ಚಿತ್ರಾನ್ನ ಅಂದರೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಈ ಥರ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡ್ತೀನಿ ನೋಡ್ಕೊಳ್ಳಿ, ಅದ್ರ ಜೊತೆಗೆ ಒಂದಷ್ಟು ಇನ್ಫಾರ್ಮೇಷನ್ ಇದೆ, ಅದು ಕೂಡ ನಾನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಇನ್ಫಾರ್ಮೇಷನ್ ಇದೆ ಅಂತ ಹೇಳಿದ್ನಲ್ಲ, ಸೊ ಏನಪ್ಪ ಅದು ಅಂತಂದರೆ, ಸೊ ದೃಷ್ಟಿ. ಸೊ ಮನೆಗೆ ಮತ್ತು ಮನುಷ್ಯರಿಗೆ, ಮನುಷ್ಯರ ಜೀವನನ ಹಾಳು ಮಾಡೋ ಅಂಥದ್ದು, ಹಾಗೆ ಮನೆ ಕೂಡ ಹಾಳು ಮಾಡೋ ಅಂಥದ್ದು ಈ ಜನಗಳ ದೃಷ್ಟಿ. ಸೊ ಈ ದೃಷ್ಟಿ ಯಾವ ಲೆವೆಲ್ಗೆ ನಮಗೆ ಹಾನಿ ಮಾಡುತ್ತೆ ಅಂತಂದರೆ, ಸಂಪಾದನೆ ಮಾಡಿರೋದು ನಮ್ಮ ಕೈಯಲ್ಲಿ ಇರೋದಿಲ್ಲ. ಹಾಗೆ ಎಷ್ಟೇ ನಾವು ಸಂಪಾದನೆ ಮಾಡಿ ಏನೇ ನಾವು ಅದಕ್ಕೆಲ್ಲ ಪಾಡುಪಟ್ರೂ ನೆಮ್ಮದಿ ಜೀವನ ಮಾಡೋದಕ್ಕಾಗೋದಿಲ್ಲ. ಏನೇನೋ ಕನಸುಗಳನ್ನ ಕಟ್ಕೊಂಡಿರ್ತೀವಿ. ಸೊ ನಾವು ಚೆನ್ನಾಗಿದ್ದೀವಿ, ಎಲ್ಲನೂ ಚೆನ್ನಾಗಿದೆ ಅಂತ ಯಾರ ಹತ್ರನೂ ಹೇಳ್ಕೊಳ್ಳೇಬಾರ್ದು. ಸೊ ಆ ಥರ ಹೇಳ್ಕೊಂಡ್ರೆ ಸಾಕು, ಅಲ್ಲಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ ನಮಗೆ ಜನಗಳ ದೃಷ್ಟಿ ಆಗೋಂಥದ್ದು. ಎಸ್ಪೆಷಲಿ ಸಂಬಂಧಿಕರಾಗಿರ್ಬೋದು, ಅಕ್ಕಪಕ್ಕದ ಮನೆಯವರು, ಸಮ್ ನಮ್ಮನ್ನು ನೋಡಿ ಆಗದೆ ಇದ್ದವ್ರು ಇರ್ತಾರೆ ಕೆಲವರು. ಸೊ ನಮ್ಮ ಜೊತೆಗೆ ಇದ್ದು ನಮ್ಮ ವಿರುದ್ಧ ಪಿತೂರಿ ಮಾಡೋರು ಕೆಲವರು ಇರ್ತಾರೆ, ಹಿತಶತ್ರುಗಳಿರ್ತಾರೆ, ಒಳಶತ್ರುಗಳು, ಹೀಗೆ ಹೇಳ್ತಾ ಹೋದರೆ ಒಂದು ಪಟ್ಟಿನೇ ಆಗಿಬಿಡುತ್ತೆ. ಸೊ ಈ ರೀತಿ ನಮ್ಮ ಏಳ್ಗೆನ ಸಹಿಸಿದವರು, ನಾವು ಬೆಳೆಯೋದನ್ನು ನೋಡೋಕ್ಕಾಗದೇ ಇರೋರು ನಮ್ಮನ್ನು ನೋಡಿ ಅಸೂಯೆ ಪಡ್ತಾರೆ. ಸೊ ನಮ್ಮ ಜೀವನದಲ್ಲಿ ತುಂಬ ಅಡ್ಡಿ ಆತಂಕಗಳು ಉಂಟಾಗ್ತಾ ಇರುತ್ತೆ. ಸೊ ಇದಕ್ಕೆಲ್ಲ ಕಾರಣ ಏನಂದರೆ ನರದೃಷ್ಟಿ. ಸೊ ಕೆಟ್ಟ ದೃಷ್ಟಿಗಳಿಂದ ನಾವು ತಪ್ಪಿಸ್ಕೋಬೇಕು, ಏನು ಮಾಡಬೇಕು ಅಂತ ಹೇಳಿದ್ರೆ, ಸೊ ತಿರುಪತಿ ತಿಮ್ಮಪ್ಪನಿಗೂ ನಿತ್ಯ ದೃಷ್ಟಿ ತೆಗಿತಾರಂತೆ. ಯಾಕೆ ಗೊತ್ತಾ? ಲಕ್ಷಾಂತರ ಮಂದಿ ಭಕ್ತರು ಆ ದೇವರ ದರ್ಶನ ಮಾಡೋದಕ್ಕೆ ಬರ್ತಾರೆ. ಸೊ ಒಂದು ಆ ಭಕ್ತರೆಲ್ಲರೂ ದೃಷ್ಟಿ ದೇವ್ರ ಮೇಲೇ ಇರುತ್ತೆ. ಸೊ ಸಾಕ್ಷಾತ್ ದೇವ್ರಿಗೂ ಕೂಡ ದೃಷ್ಟಿ ಆಗತ್ತಂತೆ. ಸೊ ಆ ಅದಕ್ಕೋಸ್ಕರ ದೇವ್ರಿಗೂ ಕೂಡ ದಿನನಿತ್ಯ ದೃಷ್ಟಿನ ತೆಗಿತಾರೆ. ಈವನ್ ನಾವು ಕೂಡ ಅಷ್ಟೇ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬ ಏನಾದರೂ ಮನೇಲಿ ಸ್ಪೆಷಲ್ ಹಬ್ಬಗಳೆಲ್ಲ ಮಾಡಿದಾಗ ನಾವು ಕೂಡ ದೃಷ್ಟಿನ ತೆಗಿತೀವಿ. ಯಾಕಂದರೆ ಎಲ್ಲರೂ ಬಂದು ನೋಡ್ಕೊಂಡು ಹೋಗಿರ್ತಾರೆ, ದೃಷ್ಟಿ ಆಗಿರುತ್ತೆ ಅನ್ನೋ ಕಾರಣಕ್ಕೆ. ಸೊ ದೇವ್ರನ್ನೇ ದೃಷ್ಟಿ ಬಿಡಲ್ಲ, ಮನುಷ್ಯರ ದೃಷ್ಟಿ ಬಿಡಲ್ಲ ಅಂದರೆ ಇನ್ನು ನಾವೆಲ್ಲ ಸಾಮಾನ್ಯ ಮನುಷ್ಯರು, ನಮಗೆ ಬೀಳ್ದಿರ ಇರುತ್ತಾ? ಹಾಗೆಯೇ ಎಸ್ಪೆಷಲಿ ಅದರಲ್ಲೂ ನರದೃಷ್ಟಿ ಅಂತಂದರೆ ತುಂಬ ಕೆಟ್ಟ ದೃಷ್ಟಿ. ಸೊ ಅಸೂಯೆ, ಈ ದ್ವೇಷ ಇದೆಲ್ಲನೂ ಇರುತ್ತಲ್ಲ, ಸೊ ಇದು ಅದು ಒಂಥರ ಆ ದೃಷ್ಟಿನೇ ಬೇರೆ ಥರನೇ ಇರುತ್ತೆ ಅಂತ ಹೇಳ್ಬೋದು. ಏನೇ ಒಂದು ನಮ್ಮ ಜೀವನದಲ್ಲಿ ಆಗ್ತಾ ಇರೋಂಥ ಎಲ್ಲ ಸಂಕಷ್ಟಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ದಿನನಿತ್ಯ ಆಗುವಂಥ ಜಗಳಗಳಾಗಿರ್ಬೋದು, ಗಂಡ ಹೆಂಡತಿ ಮಧ್ಯೆ ವೈಮನಸ್ಸು, ಮಕ್ಕಳು ತಂದೆ ತಂದೆ ಮಕ್ಕಳಿಗೆ ಆಗದೆ ಇರೋವಂಥದ್ದು, ಸೊ ಇವೆಲ್ಲದಕ್ಕೂ ಕಾರಣ ಏನಂದರೆ ಇದೇ ದೃಷ್ಟಿನೇ. ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ.
ಸೊ ಮನೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ ಪ್ರತಿನಿತ್ಯ. ಸೊ ಎಲ್ಲ ಸಮಸ್ಯೆಗಳಿಗೆ ನಾವು ಪರಿಹಾರನ ಮಾ ಕಂಡ್ಕೋಬೇಕು. ಸೊ ಇದೆಲ್ಲ ಯಾರಿಂದ ಆಗ್ತಿರುತ್ತೆ? ಎಲ್ಲ ನಮ್ಮ ಜೊತೆಗೆ ಇದ್ಕೊಂಡವರೇ ಮಾಡ್ತಿರ್ತಾರೆ. ಸೊ ನಮ್ಮ ಜೀವನದಲ್ಲಿ ಏನಾದ್ರು ಒಂದು ಏಳಿಗೆ ಆಗ್ತಿದ್ದೀವಿ ಅಂತಂದರೆ ಸಾಕು, ಅದಕ್ಕೆ ಆಗಲೇ ಬಂದ್ಬಿಡುತ್ತೆ. ಏನಂದರೆ ನಾವೇನಾದರೂ ಒಂದು ಹೊಸ ಐಟಮ್ಸ್ ತೊಗೊಂಡಿದ್ದೀವಿ ಅಂದಾಗ, ಏನಾದ್ರು ಹೊಸದು ತೊಗೊಂಡಿದ್ದೀವಿ ಅಂದಾಗ ನೆಕ್ಸ್ಟ್ ಡೇನೇ ಅದಕ್ಕೆ ಏನಾದ್ರು ಒಂದು ಕನ್ನ ಹಾಕೋದಕ್ಕೆ ಮಾಡ್ತಿರ್ತಾರೆ. ಅಂದರೆ ಅದಕ್ಕೆ ಏನಾದ್ರು ಒಂದು ಪ್ರಾಬ್ಲಮ್ ಆಗಲಿ ಅನ್ನೋ ಥರನೇ ಮಾಡ್ತಿರ್ತಾರೆ. ಸೊ ಮಲಗಿದ್ದಾಗ ರಾತ್ರಿ ಸಮಯದಲ್ಲಿ ಇದ್ದಕ್ಕಿದ್ದಂಗೆ ಎಚ್ಚರ ಆಗೋದು, ಭಯ ಭಯ ಪಡೋವಂಥದ್ದು. ಸೊ ನಾನು ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸೊ ನಮಗೆ ಯಾವುದೆಲ್ಲ ಸೂಚನೆ ಸಿಗುತ್ತೆ, ನಮಗೇನಾದರೂ ಈ ಥರ ದೃಷ್ಟಿ ಆಗಿದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಸೊ ರಾತ್ರಿ ಸಮಯದಲ್ಲಿ ಇದ್ದಕ್ಕಿದ್ದಂಗೆ ಭಯ ಆಗೋದು, ಮತ್ತು ಸಡನ್ನಾಗಿ ಎಚ್ಚರ ಆಗ್ಬಿಡೋದು, ಕೆಟ್ಟ ಕನಸುಗಳು ಬೀಳೋದು, ಮನೆಯಲ್ಲಿ ಕೆಲಸ ಮಾಡುವಾಗ ತಲೆನೋವು ಜಾಸ್ತಿ ಬರೋದು, ಮನೆಯಲ್ಲಿ ಇಟ್ಟಿದ್ದ ವಸ್ತುಗಳು ಇದ್ದಕ್ಕಿದ್ದಂತೆ ಮಾಯ ಆಗೋದು, ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲ ಕೆಟ್ಟೋಗೋದು, ನಮ್ಮ ಇಷ್ಟಪಡೋವಂಥ ನಾವು ಇಷ್ಟಪಡೋವಂಥ ವಸ್ತುಗಳು ನಮ್ಮ ಕೈಯಿಂದ ಜಾರಿ ಪದೇ ಪದೇ ಬಿದ್ದು ಒಡೆದೋಗೋದು, ಮತ್ತು ಮನೆಯಲ್ಲಿರೋ ಗಿಡಗಳೇನಿರುತ್ತಲ್ಲ ಅದೆಲ್ಲ ಒಣಗೋಗುತ್ತೆ, ಮತ್ತು ನಲ್ಲಿಯಲ್ಲಿ ನೀರು ಜಾಸ್ತಿ ಹೋಗ್ತಾನೇ ಇರುತ್ತೆ ಎಷ್ಟೇ ಅದನ್ನು ರೆಡಿ ಮಾಡಿದ್ರು ಕೂಡ, ಮತ್ತು ಪದೇ ಪದೇ ಹಾಲು ಒಡೆದೋಗೋವಂಥದ್ದು. ಸೊ ಇದೆಲ್ಲನೂ ಏನಪ್ಪ ಅಂತಂದರೆ ದೃಷ್ಟಿ ಆಗಿದೆ ನಮಗೆ ನಮ್ಮ ಮನೆಗೆ ಅನ್ನೋದಕ್ಕೆ ಕೆಲವೊಂದು ಸೂಚನೆಗಳು. ಸೊ ಇದು ಇದಿಷ್ಟೇ ಅಲ್ಲ, ಇವನ್ ನಾವು ಇಷ್ಟಪಡೋಂಥ ವಸ್ತುಗಳ ಮೇಲೆ ಎಲ್ಲ ಕೂಡ ನಮ್ಮ ವ್ಯಾಪಾರ ಆಗಿರ್ಬೋದು, ಉದ್ಯೋಗ, ವ್ಯವಹಾರ ಎಲ್ಲದಕ್ಕೂ ಈ ಒಂದು ದೃಷ್ಟಿ ಅನ್ನೋದು ಹಾನಿ ಮಾಡೇ ಮಾಡುತ್ತೆ. ಸೊ ಇಷ್ಟೆಲ್ಲ ಸಮಸ್ಯೆಗಳು ಮನುಷ್ಯನ ದೃಷ್ಟಿಯಿಂದಲೇ ಆಗೋದು. ಅದಕ್ಕೆ ನಾನಾ ಪರಿಹಾರಗಳು ಪರಿಹಾರಗಳು ಕೂಡ ಇರುತ್ತೆ. ಅವುಗಳಲ್ಲಿ ಮುಖ್ಯವಾದ್ದೇನೆಂದರೆ ವೀಳ್ಯದೆಲೆ. ಸೊ ವೀಳ್ಯದೆಲೆ ಪರಿಹಾರ ಏನಪ್ಪ ಅಂದರೆ, ಮಂಗಳವಾರ ಶನಿವಾರ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಮಾಲೆ ಹಾಕಿ ಕೈ ಮುಗಿಬೇಕು. ಸೊ ನಮಗೆ ಯಾರ ಕೆಟ್ಟ ದೃಷ್ಟಿನೂ ನಮ್ಮ ಮೇಲೆ ಬೀಳಬಾರ್ದು ಅನ್ನೋದಕ್ಕೆ ಮಂಗಳವಾರ ಹಾಗೆ ಶನಿವಾರದ ಶನಿವಾರ ಟೈಮಲ್ಲಿ ವೀಳ್ಯದೆಲೆ ಹಾರನ ಹನುಮಂತನಿಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು, ದೃಷ್ಟಿ ದೋಷ ನಿವಾರಣೆ ಆಗುತ್ತೆ. ಹಾಗೆ ನಮಗೆ ಕಷ್ಟಗಳನ್ನು ಕೂಡ ತಪ್ಪಿಸೋದಕ್ಕಾಗತ್ತೆ. ಸೊ ವೀಳ್ಯದೆಲೆಗೆ ಮನುಷ್ಯನ ಒಂದು ದೃಷ್ಟಿ ಮತ್ತು ಮಾಟಮಂತ್ರ ಶಕ್ತಿಗಳಿಂದ ರಕ್ಷಿಸುವಂಥ ಶಕ್ತಿ ಇದೆ ವೀಳ್ಯದೆಲೆಗೆ. ಹಾಗಾಗಿ ಸೊ ವೀಳ್ಯದೆಲೆ ಹಾರನ ಹನುಮಂತನಿಗೆ ಅರ್ಪಿಸೋದ್ರಿಂದ ಶತ್ರುಗಳಿಂದ ಮುಕ್ತಿ, ಅನಾರೋಗ್ಯ ಅನಾರೋಗ್ಯದಿಂದ ಮುಕ್ತಿ ಆಗುತ್ತೆ, ಆರ್ಥಿಕ ಸಂಕಷ್ಟಗಳಿಂದ ಕೂಡ ನಮಗೆ ಮುಕ್ತಿ ದೊರೆಯುತ್ತೆ. ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ದೃಷ್ಟಿ ಹೆಚ್ಚಾಗಿದ್ದರೆ ಕಲ್ಲುಪ್ಪನ ಕಲ್ಲುಪ್ಪಿರುತ್ತಲ್ಲ, ಸೊ ಕಲ್ಲುಪ್ಪನ್ನ ತಲೆ ಸುತ್ತ ಮೂರು ಬಾರಿ, ಎಡಭಾಗದಿಂದ ಮೂರು ಬಾರಿ, ಬಲಭಾಗದಿಂದ ಮೂರು ಬಾರಿ, ತಲೆಯಿಂದ ಪಾದದವರೆಗೂ ಮೂರು ಬಾರಿ ದೃಷ್ಟಿ ತೆಗೆದು ಸಿಂಕ್ನಲ್ಲಿ ಹಾಕಿ ಅಥವಾ ಮೋರಿಯಲ್ಲಿ ಹಾಕಿಬಿಟ್ಟು ಆ ದೃಷ್ಟಿ ದೋಷ ನಿವಾರಣೆ ಆಗಲಿ ಅಂತ ಹೇಳಿ ಹೇಳ್ತಾರಲ್ಲ ಆಗಿನ ಕಾಲದವರು.
ಸೊ ಮೂರು ಸುತ್ತು ಸುತ್ತಬೇಕಾದ್ರೆ ಹಾದಿ ಕಣ್ಣು, ಬೀದಿ ಕಣ್ಣು, ನರಿ ಕಣ್ಣು, ನಾಯಿ ಕಣ್ಣು ಅಂತೆಲ್ಲ ಹೇಳಿ, ಅವ್ರಿವ್ರ ಕಣ್ಣು ಅಂತೆಲ್ಲ ಹೇಳಿ ದೃಷ್ಟಿಯೆಲ್ಲ ಹೋಗಲಿ ಅನ್ನೋ ಥರ ಹೇಳ್ತಾರಲ್ವ, ಅದೇ ಥರನೇ ದೃಷ್ಟಿ ತೆಗಿಬೇಕಾಗತ್ತೆ. ಸೊ ಇನ್ನು ಇಡೀ ಮನೆಗೆ ದೃಷ್ಟಿ ತೆಗಿಬೇಕು ಅಂದರೆ ಒಂದು ಚೊಂಬು ನೀರಿಗೆ ತುಳಸಿ ಎಲೆಗಳನ್ನ ಹಾಕಿ ಆ ನೀರನ್ನು ಮನೆಯಲ್ಲಿ ಮನೆ ಪೂರ್ತಿ ಚೆಲ್ಕೊಂಡು ಬರಬೇಕು. ಸೊ ಯಾರು ಬಂದು ಹೋಗಿದ್ದರೆ, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿದ್ದರೆ, ಪದೇ ಪದೇ ಮನೆಯಲ್ಲಿ ಆರೋಗ್ಯ ಉಂಟಾಗ್ತಿದ್ರೆ ಎಲ್ಲವೂ ದೂರಾಗಿ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನೂ ಚೆನ್ನಾಗಿ ಸು ಇನ್ನೂ ಚೆನ್ನಾಗಿ ಹೇಳಬೇಕಂದ್ರೆ ಸುಡೋಂಥ ಕೆಂಡಕ್ಕೆ ಸ್ವಲ್ಪ ಇಂಗು ಪುಡಿ ಬರುತ್ತಲ್ಲ, ಅದು ಮತ್ತು ಸಾಂಬ್ರಾಣಿ ಹಾಕಿ, ಎಸ್ಪೆಷಲಿ ನಾನು ಮನೇಲಿ ಮಾಡಿರ್ತೀನಲ್ಲ ಸಾಂಬ್ರಾಣಿ, ಆ ಥರ ಒಂದು ಸಾಂಬ್ರಾಣಿನ ಹಾಕಿದ್ರೆ ಮನೇಲಿರೋಂಥ ಕೆಟ್ಟ ಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳೆಲ್ಲನೂ ಹೋಗುತ್ತೆ ಮನೆಯಿಂದ. ಅದೆಲ್ಲ ಒಂದು ನೆಗೆಟಿವಿಟಿ ಮನೆಯಿಂದ ಹೋಗಲಿ ಅನ್ನೋದಕ್ಕೆ ಕಾರಣಕ್ಕೇ ಈ ಒಂದು ದೃಷ್ಟಿಗಳನ್ನ ಅವಾಗವಾಗ ತೆಗಿತಾ ಇರ್ತೀವಿ. ಹಾಗೆ ಸಾಂಬ್ರಾಣಿ ಕೂಡ ಮನೇಲಿ ಹಾಕ್ತಾ ಇರ್ತೀವಿ ಅವಾಗವಾಗ. ಇನ್ನು ಸೊ ಇವಿಷ್ಟು ಒಂದಷ್ಟು ನಿಯಮಗಳನ್ನ ಫಾಲೋ ಮಾಡೋದ್ರಿಂದ ದೃಷ್ಟಿದೋಷ ಅನ್ನೋದು ನಿವಾರಣೆ ಆಗುತ್ತೆ ಕೆಲವೊಂದು ತಕ್ಕ ಮಟ್ಟಿಗೆ. ಇನ್ನು ಇದು ಬಿಟ್ಟರೆ ನಿಂಬೆಹಣ್ಣಲ್ಲಿ ಕೂಡ ನಾವು ನಿಂಬೆಹಣ್ಣು ಅರ್ಧಕ್ಕೆ ಅರ್ಧ ಭಾಗ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಬಾಗಿಲಿಗೆ ನಿವಾಳಿಸಿ ಆ ಕಡೆ ಈ ಕಡೆ ಇಡೋದ್ರಿಂದ, ಅಂದರೆ ಬಲಗೈಲಿರೋದು ಎಡಗಡೆ, ಎಡಗೈಲಿರೋದು ಬಡಗ ಬಲಗಡೆ ಇಟ್ಬಿಟ್ಟು ಮನೆಗೆ ದೃಷ್ಟಿ ತೆಗೆಯೋದ್ರಿಂದ ಕೂಡ ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಸೊ ನೋಡಿದ್ರಲ್ಲ ಯಾವ ಥರ ಎಲ್ಲ ನಾವು ದೃಷ್ಟಿದೋಷದಿಂದ ಪಾರಾಗೋದು, ಏನೆಲ್ಲ ಮಾಡ್ಕೋಬೇಕು, ಏನೆಲ್ಲ ಮಾಡ್ಕೊಳೋದ್ರಿಂದ ದೃಷ್ಟಿದೋಷ ನಿವಾರಣೆ ಆಗುತ್ತೆ ಅಂತ. ಸೊ ಹಾಗೆಯೇ ಇವತ್ತು ಬೆಳಗ್ಗೆಯಿಂದ ನನ್ನ ಕೆಲಸಗಳು ಈ ರೀತಿ ಇತ್ತು. ಹೀಗೆ ಆ್ಯಸ್ ಯೂಶುವಲ್ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೇಬೇಕು, ಬೇರೆ ವಿಧಿ ಇಲ್ಲ. ಹಾಗೆಯೇ ಆಫೀಸಿಂದ ಬಂದು ಬೆಳಗ್ಗೆ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಸಂಜೆ ಬಂದುಬಿಟ್ಟು ಹೀಗೆ ರೈಸ್ ಥರ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಐಟಮ್ಸ್ ಅಂತಂದರೆ ಇದು ತುಂಬ ಈಸಿ ಮಾಡೋಂಥದ್ದು. ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕಿ ಇದಕ್ಕೆ ಚಕ್ಕೆ ಲವಂಗ ಮತ್ತು ಪಲಾವ್ ಎಲೆ ಮತ್ತು ಬೇಕಿದ್ದರೆ ಗೋಡಂಬಿ ಹಾಕ್ಕೋಬೋದು, ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಈರುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ಬೀನ್ಸು ಮತ್ತು ಕ್ಯಾರೆಟು ಹಾಕ್ಕೋತಾ ಇದ್ದೀನಿ. ಉಪ್ಪನ್ನು ಕೂಡ ಒಂದು ಸ್ವಲ್ಪ ಟೇಸ್ಟ್ಗೆ ಆ್ಯಡ್ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ಮತ್ತು ಮಧ್ಯಾಹ್ನ ಅಡುಗೆಗೂ ಓಕೆ, ನೈಟ್ ಅಡುಗೆಗೂ ಓಕೆ. ಯಾಕಂದರೆ ಬೆಳಗ್ಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ನಲ್ಲ, ಸೊ ನೈಟು ಒನ್ ಟೈಮ್ಗೆ ಏನಪ್ಪ ಮಾಡೋದು ಅಂದ್ಕೊಂಡು ಸರಿ ಇದನ್ನೇ ಮಾಡಿಬಿಡೋಣ ಅಂತ ಹೇಳಿ ಈ ಒಂದು ಡಿಶ್ನ ಮಾಡ್ತಾಯಿದ್ದೀನಿ. ಬೇಗನೂ ಆಗುತ್ತೆ, ಯಾಕಂದರೆ ತರಕಾರಿ ಎಲ್ಲ ನಾನು ಫಸ್ಟೇ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ಫ್ರೀ ಇದ್ದಾಗ. ಸೊ ಈ ಥರ ಏನಾದರೂ ಮಾಡಬೇಕು ಅಂದಾಗ ಜಸ್ಟ್ ತರಕಾರಿ ಎಲ್ಲ ಹಾಗಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಹಾಕ್ಕೊಂಡ್ರೆ ಬೇಗ ಅಡುಗೆ ಆಗಿಬಿಡತ್ತೆ. ಹಾಗಾಗಿ ಸೊ ಇವಾಗ ನಾನು ಎಲ್ಲ ಆಗಿದೆ, ಅದಕ್ಕೆ ಇವಾಗ ಬಿಸಿ ಬಿಸಿ ಅನ್ನನ ಹಾಕ್ಕೋತಾ ಇದ್ದೀನಿ. ಈವನ್ ಬೆಳಗ್ಗೆ ಮಾಡಿರೋದು ಅನ್ನ ಏನಾದರೂ ಮಿಕ್ಕಿದರೆ ಕೂಡ ಈ ಥರ ಮಾಡ್ಕೊಬೋದು. ಸೊ ಬಿಸಿ ಬಿಸಿ ಅನ್ನದಲ್ಲಿ ಮಾಡ್ಕೊಂಡ್ರೂ ಚೆನ್ನಾಗೇ ಇರುತ್ತೆ. ಈಗ ಅನ್ನ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಇದಕ್ಕೆ.
ಸೊ ಇದಕ್ಕೆ ನಾವು ಬೇಕಿದ್ದರೆ ಒಂದು ಮೊಸರು ಬಜ್ಜಿ ಇದ್ದರೆ ಮೊಸರು ಬಜ್ಜಿಯಲ್ಲೂ ತಿನ್ಬೋದು. ಇಲ್ಲ ಅಂತಂದರೆ ಸಿಂಪಲಾಗಿ ಒಂದು ಕುರ್ಮಾ ಥರ ಮಾಡ್ಕೊಂಡಿದ್ದೀನಿ, ಕುರ್ಮಾ ಕೂಡ ಮಾಡಿಕೊಂಡು ತಿನ್ಬೋದು, ಚೆನ್ನಾಗೇ ಇರುತ್ತೆ. ಸೊ ವೆಜಿಟೇಬಲ್ಸ್ ಎಲ್ಲ ತಿನ್ನಲ್ಲ ಅಂತ ಇರ್ತಾರಲ್ಲ ಮಕ್ಕಳು, ಸೊ ಅಂಥವ್ರಿಗೆಲ್ಲ ಈ ಥರ ಡಿಶ್ ಮಾಡಿ ಕೊಟ್ಟರೆ ಸೊ ವೆಜಿಟೇಬಲ್ಸ್ನೆಲ್ಲ ಅವ್ರು ಸೈಡಲ್ಲಿ ಇಡಲ್ಲ, ಅದನ್ನು ಕೂಡ ಸೇರಿಸಿನೇ ಊಟ ಮಾಡ್ತಾರೆ. ಸೊ ನೋಡಿ, ಕುರ್ಮಾ ಬಂದುಬಿಟ್ಟು ಇದೇನೆ ವೆಜಿಟೇಬಲ್ ಕುರ್ಮಾ. ಸೊ ತುಂಬ ಈಸಿನೇ ಇದು ಮಾಡೋಂಥದ್ದು. ಜಸ್ಟ್ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆಯೇ ಟೊಮೆಟೊ, ಈ ನಾಲ್ಕು ಮತ್ತು ಹಸಿಮೆಣ್ಸಿನ್ಕಾಯಿ, ಈ ಐದು ಐಟಮ್ನ ಹಾಕಿ ಹಾಗೆಯೇ ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ತರಕಾರಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇದು ಕುರ್ಮಾ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ವಿಡಿಯೋ. ಎಸ್ಪೆಷಲಿ ಒಂದು ಡಿಶಸ್ ಬಗ್ಗೆ ಕೂಡ ನಾನು ಶೇರ್ ಮಾಡಿದ್ದೆ, ಹಾಗೆಯೇ ದೃಷ್ಟಿ ಬಗ್ಗೆ ಕೂಡ ನಾನು ಶೇರ್ ಮಾಡಿದ್ದೆ. ದೃಷ್ಟಿ ಅನ್ನೋ ವಿಚಾರದಲ್ಲಿ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ನಮಗಂತೂ. ಸೊ ಆ ದೃಷ್ಟಿಗಳಿಂದ ನಾವೆಲ್ಲ ಹೇಗೆ ಪಾರಾಗಬೇಕು, ಈ ಥರ ನಾವು ಪ್ರತಿನಿತ್ಯ ಮಾಡ್ಕೋತಾ ಇದ್ದರೆ ಕೆಲವೊಂದು ನಾನು ಏನೇನು ಹೇಳಿದೆ ಅದನ್ನೆಲ್ಲ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಖಂಡಿತ ಆ ಒಂದು ದೃಷ್ ದೃಷ್ಟಿ ದೋಷದಿಂದ ನಾವು ಕೂಡ ನಿವಾರಣೆ ಆಗ್ಬೋದು. ಎಸ್ಪೆಷಲಿ ಇದು ಯಾವುದೂ ಮಾಡೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಆ ಸಾಂಬ್ರಾಣಿ ಬರುತ್ತಲ್ಲ, ಆ ಸಾಂಬ್ರಾಣಿಗೆ ಜಟಾಮಸಿ ಮತ್ತು ಲವಂಗ, ಬಿಳಿ ಸಾಸಿವೆ ಮತ್ತು ಇವೆಲ್ಲನೂ ಹಾಕಿಬಿಟ್ಟು ಅದರಿಂದ ನಾವು ಮತ್ತು ಸಾಂಬ್ರಾಣಿ ಪೌಡ್ರು, ಲವಂಗ ಇದನ್ನೆಲ್ಲ ಹಾಕಿ ನಾವು ಸಾಂಬ್ರಾಣಿ ಹಾಕೋದ್ರಿಂದ ಮನೆಯಲ್ಲಿ ಆ ಒಂದು ಬೇರು, ಲಾವಂಚದ ಬೇರು ಇರುತ್ತಲ್ಲ, ಸೊ ಲಾವಂಚದ ಬೇರು ಕೂಡ ತುಂಬಾ ಒಳ್ಳೆಯದು ಸಾಂಬ್ರಾಣಿಗೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಅಟ್ಲೀಸ್ಟ್ ಶುಕ್ರವಾರ ಶುಕ್ರವಾರ ವಾರಕ್ಕೊಂದು ಸಲನಾದರೂ ಈ ಒಂದು ಸಾಂಬ್ರಾಣಿನ ಹಾಕಿದ್ರೆ ಮನೇಲಿರೋಂಥ ದೃಷ್ಟಿ ಎಲ್ಲನೂ ನಿವಾರಣೆ ಆಗುತ್ತೆ. ಯಾವುದೇ ಥರ ಒಂದು ಕೆಟ್ಟ ದೃಷ್ಟಿಗಳು ನಮ್ಮ ಮೇಲೆ ಬೀಳೋದಿಲ್ಲ. ಸೊ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಮ್ಮ ಹತ್ರನೇ ಇರುತ್ತೆ. ನಾವು ಅದನ್ನು ಕಾಲ ಕಾಲಕ್ಕೆ ನೋಡ್ಕೋತಾ ಇರಬೇಕು. ಯಾರ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಜಾಸ್ತಿ ಇರುತ್ತೆ, ಮತ್ತು ಪದೇ ಪದೇ ಜಗಳಗಳಾಗ್ತಿರುತ್ತೆ, ವೈಮನಸ್ಸಿರುತ್ತೆ, ಅಂಥವರೆಲ್ಲನೂ ಮಾಡ್ಕೊಬೋದು. ಸೊ ಎಲ್ಲರೂ ಮಾಡ್ಕೋಬೋದು, ಸಮಸ್ಯೆ ಇದ್ದವರೇ ಅಂತಲ್ಲ, ಸಮಸ್ಯೆ ಮುಂದೆ ಬರಬಾರ್ದು ಅನ್ನೋರು ಕೂಡ ಈ ಒಂದು ಟಿಪ್ಸ್ನ ಫಾಲೋ ಮಾಡಿಕೊಂಡು ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ.